ಹಾಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಅಂದರೆ ಹೀರೋಯಿನ್ಗೆ ಅಂತ ಒಂದು ಸಾಂಗ್ ಬಂದಿರೋದು ಯೂಶಲಿ ಅದು ತುಂಬ ಕಮ್ಮಿ, ಇಲ್ಲಾಂದರೆ ಒಂದು ಐಟಮ್ ಸಾಂಗ್ ಇರುತ್ತೆ ಒಂದು ಸಿನಿಮಾದಲ್ಲಿ, ಬಿಟ್ಟರೆ ಹೀರೋಯಿನ್ಸ್ಗಂತ ಸ್ಪೆಷಲಿ ಸಾಂಗ್ಸ್ ಇರಲ್ಲ. ಸೊ ನನಗೆ ಈ ಕತೆ, ನಾನು ಉಪಾಧ್ಯಕ್ಷ ರಿಲೀಸ್ ಆಗಿ 1 ಮಂತ್ಗೆ ಒಪ್ಕೊಂಡಿದ್ದ ಕತೆ ವಿದ್ಯಾಪತಿ. ಸೊ ಮದನಾರಿ ಅಂತ ಒಂದು ಸಾಂಗ್ ನನಗೋಸ್ಕರ ಬರೆದು ಅದನ್ನು ಶೂಟ್ ಮಾಡಿದ್ದು, ಅದು ತುಂಬ ಅದ್ಭುತವಾಗಿ ಬಂದಿದೆ. ಆ್ಯಂಡ್ ತುಂಬ ಚೆನ್ನಾಗಿರೋ ಲೊಕೇಶನು, ಕಾಸ್ಟ್ಯೂಮ್ಸು, ಹಾಗೆ Murali master choreography. So Vasuki Vaibhav sir ಹಾಡಿದ್ದಾರೆ. ಸೊ ಎಲ್ಲ ಕ್ಲಬ್ ಆಗಿ ಒಂದು ಒಳ್ಳೆ ಸಾಂಗ್ ರಿಲೀಸ್ ಆಗಿದೆ. ಹೌದು, ನನ್ನ ಫ್ಯಾನ್ಸ್, ನಾನು ಇವಾಗ ಬರ್ತಾ ಕಮೆಂಟ್ ನೋಡ್ಕೊತಾ ಬಂದೆ, ನಂಗೆ ಖುಷಿ ಆಯಿತು. ಹೀಗೆ ಎಲ್ಲರೂ ಯೂಟ್ಯೂಬಲ್ಲಿ ಹೋಗಿ, ಡಾಲಿ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಆ ಸಾಂಗ್ನ ನೋಡಿ ಅಂತ ನಾನು ಕೇಳ್ಕೊತೀನಿ.
ಏನದು ಮದನಾರಿ ಅಂತ?
ಒಂದು ಹೆಣ್ಣಿನ ಅಂದ ಅವಳು ಎಕ್ಸ್ಪ್ಲೇನ್ ಮಾಡಿರೋ ಸಾಂಗ್ ಅದು. ನೀವು ಲಿರಿಕ್ಸ್ನ ನೀಟಾಗಿ ಕೇಳಿದ್ರೆ ಮೋಸ್ಟ್ಲಿ ಅದ್ರಲ್ಲಿ ಗೊತ್ತಾಗುತ್ತೆ. ಅದರಲ್ಲಿ ನಾನು ಬೇಸಿಕಲಿ ನಾನು ಯಾವ ಕ್ಯಾರೆಕ್ಟರ್ ಪ್ಲೇ ಮಾಡ್ತೀನಿ ಅಂತ ಹೇಳಿದ್ರೆ ಇಡೀ ಕತೆ ಗೊತ್ತಾಗ್ಬಿಡುತ್ತೆ. ಸೊ ನಾನು ಹೀರೋಯಿನ್ ಅಂತ, ಸಿನಿಮಾದಲ್ಲೇ ಹೀರೋಯಿನ್ ನಾನು. ಸೊ ಆ ಹೀರೋಯಿನ್ ಪಾತ್ರ ನಾನು ಮಾಡ್ತಾ ಇರ್ತೀನಿ. ನಾಗಭೂಷಣ್ ಸರ್ ಅವರು, ನನ್ನ ಹೆಸರು ವಿದ್ಯಾ ಅಂತ ಕ್ಯಾರೆಕ್ಟ್ರಲ್ಲಿ. ಸೊ ಅವಳು ಅಂದ ಹೇಗೆ, ಅವಳು ಆ್ಯಸ್ ಅ ಹೀರೋಯಿನ್ ಅವಳು ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಎಲ್ಲ ಕಾಸ್ಟ್ಯೂಮ್ಸಲ್ಲೂ. ಇವಾಗ ಲೆಹೆಂಗಾ ಆಗಿರ್ಬೋದು, ಶಾರ್ಟ್ ಡ್ರೆಸ್ಸಸ್ ಆಗಿರ್ಬೋದು, ಎಲ್ಲ ಥರ ಕಾಸ್ಟ್ಯೂಮ್ಸ್ ಹಾಕ್ಸಿದ್ದಾರೆ. ಸೊ ಅದೆಲ್ಲ ಕಂಪ್ಲೀಟಾಗಿ ಒಂದು ಮದನಾರಿ ಅಂತ ಒಂದು ಸಾಂಗ್ ಕ್ರಿಯೇಟ್ ಆಯಿತು.
ಓಕೆ. ವಿದ್ಯಾಪತಿ ಈಗ ಏಪ್ರಿಲ್ 10ಕ್ಕೆ ರಿಲೀಸ್ ಆಗ್ತಾ ಇದೆ. ಒಂದು ಅದ್ಭುತ ಎಲಿಮೆಂಟ್ಸ್ ಇರುವಂಥ ಸಿನಿಮಾ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಕೂಡ ಭರ್ಜರಿಯಾಗಿ ಹೊಟ್ಟೆ ತುಂಬ ನಗಬಹುದು ಅನ್ನೋ ಒಂದು ಸುದ್ದಿ ಕೂಡ ನಮಗೆ ಲೀಕ್ ಆಗಿರುವಂಥದ್ದು. ಅಂಥದ್ದೇನಿದೆ ವಿದ್ಯಾಪತಿ? ಈಗ ನಮ್ಗೆ ಗೊತ್ತಾಯಿತು ವಿದ್ಯಾ ಅನ್ನೋ ನಿಮ್ಮ ಪಾತ್ರದ ಹೆಸರು, ಪತಿ ಅಂತ ಬಂದಾಗ ವಿದ್ಯಾಪತಿ ಸಮಥಿಂಗ್ ಅಲ್ಲೇ ನಾವು ಅರ್ಥ ಮಾಡ್ಕೋಬಹುದು. ಯಾಕೆ ಇದನ್ನು ಒಪ್ಕೊಂಡ್ರಿ? ಅಂಥದ್ದೇನಿದೆ ಈ ಸಿನಿಮಾದಲ್ಲಿ? ಹೊಟ್ಟೆ ತುಂಬ ನಗಬಹುದಾ? ಏನೆಲ್ಲ ಅಂಶಗಳಿದಾವೆ ಅಂತ ಹೇಳಿ.
ನಾನು ಒಂದು ಸಿನಿಮಾನ ಒಪ್ಕೊಂಡ್ರೆ ಬರೀ ನನ್ನ ಪಾತ್ರ ಅಷ್ಟೇ ನೋಡಲ್ಲ, ಕತೆ ಕಂಪ್ಲೀಟ್ ಕತೆ ಕೇಳ್ತೀನಿ ನಾನು. ಯಾವುದೇ ಕತೆ ಕೇಳಿದ್ರು ಸರ್ ನೀವು ಕಂಪ್ಲೀಟ್ ಕತೆ ಹೇಳಿ ನನಗೆ ಅಂತ. ಸೊ ಅವಾಗ ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ಆ್ಯಕ್ಷನ್ ಕಾಮಿಡಿ ಇದು. ನಾನು ಉಪಾಧ್ಯಕ್ಷದಲ್ಲಿ ಆ್ಯಕ್ಷನ್ ಇರಲಿಲ್ಲ, ಬರೀ ಕಾಮಿಡಿ ಇತ್ತು, ರೊಮ್ಯಾನ್ಸ್ ಇತ್ತು. ಇದು ಆ್ಯಕ್ಷನ್ ಕಾಮಿಡಿ, ರೊಮ್ಯಾನ್ಸ್ ಅಷ್ಟಕ್ಕಷ್ಟೇ, ಬಟ್ ಕಾಮಿಡಿ ಮತ್ತು ಆ್ಯಕ್ಷನ್ ಸೇರಿರೋ ಒಂದು ಸಿನಿಮಾ. ಆಮೇಲೆ ನಾನು ಇದರಲ್ಲಿ ವಿಭಿನ್ನವಾಗಿ ಕಾಣಿಸ್ಕೋತೀನಿ. ಆದರೆ ಲಂಗ ದಾವಣಿಯಲ್ಲಿ ಬರೀ ಕಾಣಿಸ್ಕೊಂಡಿರೋ ಮಲೈಕಾ ಅಂಜಲಿ ಇವಾಗ ವಿದ್ಯಾ ಆಗಿ ತುಂಬ ವೆರೈಟಿ ಆಫ್ ಕಾಸ್ಟ್ಯೂಮ್ಸಲ್ಲಿ ಕಾಣಿಸ್ಕೋತಾಳೆ. ಸೊ ಆ ಒಂದು ಡಿಫ್ರೆಂಟ್ ಶೇಡ್ ಜನ ನನ್ನ ನೋಡ್ಬೋದು, ಅದಕ್ಕೋಸ್ಕರ ನಾನು ಈ ಕತೆನ ಒಪ್ಕೊಂಡಿದ್ದು.
ಓಕೆ. ಏನು ನೆನಪಲ್ಲಿ ಉಳಿಯುತ್ತೆ ನಿಮಗೆ ವಿದ್ಯಾಪತಿ ಅಂತ ಬಂದಾಗ? ಶೂಟಿಂಗ್ ಸೆಟ್ಟಲ್ಲಿ ಆಗಿರುವಂಥ ವಿಚಾರಗಳು ಏನಾದರೂ ಒಳ್ಳೊಳ್ಳೆ ಮೆಮೊರಿಗಳಿದ್ರೆ ದಯವಿಟ್ಟು ಈ ಕ್ಷಣದಲ್ಲಿ ಶೇರ್ ಮಾಡಿ ಅಂತ ಹೇಳಿ.
ನನಗೆ ಒಂದೇ ನೆನಪಾಗೋದಂದರೆ ಸಾಂಗ್ಗೆ. ನಮ್ಮ ಸಾಂಗ್ ಶೂಟ್ ಮಾಡುವಾಗ ಒಂದು ಸಾಂಗ್ ಇವಾಗ ನೋಡಿರ್ಬೇಕು ನೀವು, ಸ್ನೋ ಬೀಳ್ತಾ ಇದೆ, ನಾನು ವೈಟ್ ಕಲರ್ ಡ್ರೆಸ್ಸಲ್ಲಿ ಡಾನ್ಸ್ ಮಾಡ್ತಾ ಇದ್ದೀನಿ. ಅದು ಸಾಂಗ್ ಇವಾಗ ರಿಲೀಸ್ ಆಗಿ ನೋಡಿರೋರ್ಗೆ ಗೊತ್ತಾಗುತ್ತೆ. ಅದು ಆ್ಯಕ್ಚುಲಿ ಸ್ನೋ ಅಲ್ಲ, ಸೋಪ್ ನೀರು ಹಾಕ್ತಾ ಇದ್ದಾರೆ. ಅಂದರೆ ಅದನ್ನ ಅಷ್ಟು 3 ಟೇಕ್ ಮೇಲೆ ಟೇಕ್ಸು, ಅವ್ರ ಸ್ಟೆಪ್ಸು ಬೇರೆ ಬೇರೆ ಥರ ಮಾಡಿಸ್ತಾಯಿದ್ರು, ಎಲ್ಲ ಆಗ್ತಾಯಿತ್ತು. ಆ ಸೋಪ್ ಬಿದ್ದು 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 ನನ್ನ ಕಣ್ಣೆಲ್ಲ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ತಕ್ಷಣ ನೆಕ್ಸ್ಟು ವಾಟರ್ ರೇನ್ ಎಫೆಕ್ಟ್ ಇತ್ತು, ಅದು ಯೆಲ್ಲೋ ಕಲರ್ ಸೀರಿಯಲ್ ಮಾಡಿರೋದು.
ಅಲ್ಲಿ ನೀರು ಬೀಳ್ತಾ ಇದೆ, ಕೊನೆಗೆ ಸೋಪ್ ಒಳ್ಳೆ ಸ್ನಾನ ಮಾಡ್ದಂಗೆ ಆಗ್ತಾಯಿತ್ತು. ಅಂದರೆ ಅಷ್ಟು ಕಷ್ಟ ಇತ್ತು ಅದನ್ನು ನಾನು ಮಾಡೋದು. ಸೋಪ್ ಅದು ನೋಡೋಕ್ಕೆ ಸ್ನೋ ಥರ ಕಾಣಿಸುತ್ತೆ, ಬಟ್ ಆ್ಯಕ್ಚುಲಿ ಅದು ಸೋಪ್ ನೀರು, ಅದನ್ನು ಸ್ಪ್ರೇ ಮಾಡ್ತಾಯಿದ್ರು. ಅದು ನನಗೆ ಆ್ಯಕ್ಚುಲಿ ಚಾಲೆಂಜಿಂಗ್ ಆಗಂತ ಅನಿಸ್ತು. Because ಅದಾದ ತಕ್ಷಣ ನನಗೆ ರೇನ್ ಎಫೆಕ್ಟ್ ಇತ್ತು. ಆ ರೇನ್ ಮತ್ತು ಅದು ಸೋಪ್ ಮಿಕ್ಸ್ ಆಗಿ ಸ್ನಾನ ಮಾಡ್ದಂಗೆ ಆಗೋಯ್ತು ನನಗೆ. ಅದು ಬಿಟ್ಟರೆ ಎಕ್ಸ್ಟ್ರೀಮ್ಲಿ ಅಂದರೆ ನನಗೆ ಒಂದು ಉಪಾಧ್ಯಕ್ಷ ಪ್ರೊಡಕ್ಷನ್ ಹೌಸು ತುಂಬ ಚೆನ್ನಾಗಿತ್ತು. ಇದಾದ ತಕ್ಷಣ ಡಾಲಿ ಪಿಕ್ಚರ್ಸ್ ಅವ್ರ ಸಿನಿಮಾದಕ್ಕೆ ಬಂದಿದ್ದು. ಅಂದರೆ ನಾನು ಎಲ್ಲ ಒಳ್ಳೆ ಒಳ್ಳೆ ಪ್ರೊಡಕ್ಷನ್ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋ ಖುಷಿ ಸಿಕ್ಕಾಪಟ್ಟೆ ಇದೆ ನನಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.